ಸರ್ ನಿಮ್ಮ ವಿಶ್ಲೇಷಣೆ ಯುದ್ಧಕ್ಕೆ ರೆಡಿ ಆಗಿದ್ದೀವಿ ಅಂತ ವಿಚಾರಕ್ಕೆ ಫೀಲ್ಡ್ ಗಿಳದ ಮೇಲೆ ಯುದ್ಧ ಮಾಡಲೇಬೇಕು ಅಲ್ವಾ ಸತ್ರೆ ವೀರಮರಣ ಯುದ್ಧ ಶುರು ಮಾಡೋಣ ಹದಿನೇಳು ಕೋಟಿ ಸರ್ ಇಷ್ಟು ದೊಡ್ಡ ಹದಿನೇಳು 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 ಕೋಟಿ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ಇಷ್ಟು ದೊಡ್ಡ ಮೊತ್ತಕ್ಕೆ ಆಡಿಯೋ ರೈಟ್ ಸೇಲ್ ಆಗಿರುವಂಥದ್ರ ಬಗ್ಗೆ ಎಷ್ಟು ವಿಶೇಷವಾಗಿರುತ್ತೆ ಹೇಗೆ ಅಷ್ಟು ದೊಡ್ಡ ಮೊತ್ತ ಕೊಡುವಂತಹ ಸಾಧ್ಯತೆಗಳು ಹೇಗಾಯಿತು ಅನ್ನುವಂಥದ್ದು ಮೊದಲನೇದಾಗಿ ಸಾಂಗ್ಸಿಗೆ ಬಂದಾಗ ನೀವು ಸಾಂಗ್ಸ್ ವಿಸಿಗೆ ಬಂದಾಗ ಹಿಂದೆ ಐ ತಿಂಕ್ ಆನಂದವರು ಮತ್ತು ಶ್ಯಾಮಣ ಇದ್ದಾರೆ ನಮ್ಮ ನಮ್ಮ ಸಿನಿಮಾ ಏನಾದರೂ ಯಾವುದದು ಅಡ್ಡ ಆಗಲಿ ಆ್ಯಂಡ್ ವಿಲನ್ ಆಗಲಿ ಎಲ್ಲ ಅವ್ರ ಹತ್ರನೇ ಇದೆ ಶ್ಯಮಣ ಲಾಸ್ಗೆ ಸಾಯ್ತಾ ನಮ್ಮ ಸಿನ್ಮಾದ ಯಾವ್ದೋರು ನಮ್ಮದು ಯಾವುದು ಇಲ್ಲ ನಮ್ದು ಯಾವುದು ಇಲ್ಲ ಹಿಟ್ ಓಕೆ ಸೊ ದೆನ್ ಒಂದು ಆಮೇಲೆ ಧ್ರುವರ್ದು ಅದು ಹಿಟ್ಟು ಪೊಗರು ಅದು ಇಷ್ಟು ಅದು ಹಿಟ್ಟಾಗಿದೆ ಅಂತೆ ಆಮೇಲೆ ನಂದು ಅರ್ಜುನ್ ಅವ್ರದ್ದು ಅದು ಹಿಟ್ಟಾಗಿದೆ ಆ ದೃಷ್ಟಿಯಿಂದ ಸೊ ಒಂದು ವ್ಯಾಲ್ಯೂಸ್ ಇದೆ ಅಂದ್ಬಿಟ್ಟು ಕೊಟ್ಟಿದ್ದಾರೆ ಒಂದು ಏನಪ್ಪ ಅಂದರೆ ಮ್ಯೂಸಿಕ್ ಅನ್ನೋದು ಇದೆಯಲ್ಲ ನಿಜ ಹೇಳಬೇಕಂದ್ರೆ ಇವಾಗ ನಾವೇನು ಸಾಂಗ್ ಆಡಿಸ್ತಾ ಇದ್ದೀವಲ್ಲ ಸಿಂಗರ್ ಕೈಲಿ ಆಡಿಸ್ತಾ ಇದ್ದೀವಿ ಸಿಂಗರ್ಗಳ ಕೈಲಿ ಆ ದುಡ್ಡಲ್ಲಿ ಒಂದು ಸಿನಿಮಾ ಮಾಡ್ಬೋದು ಆ ಪ್ರೈಝು ಹೆಂಗೆ ಅಂತಂದರೆ ಕನ್ನಡ ನಾನು ಆಡ್ತಿರ್ತೀನಿ ಸೊ ತೆಲುಗು ಬ ತಮಿಳು ಸಿದಸಿರಾ ಮಾಡ್ತಾರೆ ಹಿಂದಿ ಬಿ ಫ್ರ್ಯಾಂಕ್ ಅಂತ ಆಡ್ತಾರೆ ಓಕೆ ಮಲಯಾಳಮು ವಿಜಯ ಸುದಾಸ್ ಆಡ್ತಾರೆ ದ ಫಸ್ಟ್ ಇಂಡಿಯನ್ ಸಿನಿಮಾ ಆರ್ಕೆಸ್ಟ್ರಾ ಹೈಯೆಸ್ಟ್ ಆರ್ಕೆಸ್ಟ್ರಾ ಮಾಡಿರೋದು ಅಂದರೆ ಇನ್ನೂರ ಅರವತ್ತು ಜನ ಮೇಲೆ ಮಾಡಿದೀವಿ ಅದಲ್ದೇ ನಿಮಗೆ ಶಿವಮಣಿ ರಿದಮ್ ಶಿವಮಣಿ ರಿದಮ್ ಮಾಡಿ ಒಂದು ಸಾಂಗ್ನ ಮೂರು ಮೂರು ಜನ ರಿದಮ್ ಮಾಡಿದ್ದಾರೆ ಅಂದರೆ ಫಸ್ಟ್ ಟೈಮ್ ಒಂದು ಸಾಂಗ್ನ ಮೂರು ಮೂರು ಜನ ಶಿವಮಣಿ ಮಾಡಿದ್ದಾರೆ ಆ್ಯಂಡ್ ದೆನ್ ಇಲ್ಲಿ ನಮ್ಮ ಕನ್ನಡದಲ್ಲಿ ಇವರು ಯಾರವರು ಮಗ ನಮ್ಮ ರಿಕ್ಕಿ ರಿಕ್ಕಿ ಅದಾದಮೇಲೆ ಅವರ ಸಿನ ನಮ್ಮ ತಬ್ಲ ತೋಫಿಕ್ ತೋಫಿಕ್ ಕುರೇಸ್ ಅವ್ರು ಮಾಡಿದಂದರೆ ಈ ಥರ ಒಂದೊಂದು ಟೀಮ್ ಬರೀ ಮೂರು ಜನ ರಿದಮ್ ಮಾಡೋಕ್ಕೇ ಮ್ಯಾಕ್ಸಿಮಮ್ ಒಂದು ಸಿಕ್ಸ್ಟಿ ಮೆಂಬರ್ಸ್ ಮಾಡ್ತಾರೆ ಅರುವತ್ತು ಜನ ಹಾಕೊಂಡ್ರೆ ನಿಮಗೆ ತ್ರೀ ಹಂಡ್ರೆಡ್ ಮೇಲೆ ಹೋಗ್ಬಿಡ್ತದೆ ಆರ್ಕೆಸ್ಟ್ರಾ ಅಂದರೆ ಅಷ್ಟು ಖರ್ಚಾಗುತ್ತೆ ಅಷ್ಟು ಇದು ಮಾಡಿದೆ ಅಂದರೆ ಕ್ವಾಲಿಟಿ ಇಂಪಾರ್ಟೆಂಟು ಬಿಕಾಸ್ ಬರೀ ಓನ್ಲಿ ಇಲ್ಲಲ್ವಲ್ಲ ಎಲ್ಲ ಕಡೆ ರೀಚ್ ಆಗಬೇಕು ವರ್ಲ್ಡ್ ಕಾಂಪಿಟೇಷನ್ ಇವಾಗ ಸಿನಿಮಾ ಅನ್ನೋದು ಸೊ ಆ ದೃಷ್ಟಿಯಿಂದ ಹೋಗಿದೆ ಆಮೇಲೆ ಹಿಂದೆ ಒಂಚೂರು ಮಾರ್ಕೆಟು ಸ್ವಲ್ಪ ಅಲ್ಪ ಸ್ವಲ್ಪ ಮ್ಯೂಸಿಕಲ್ಲಿ ನಮ್ಮದೇ ಏನೋ ಅಲ್ಲಿ ಅಲ್ಪ ಸ್ವಲ್ಪ ಹೆಸರಿರೋದಿಂದ ಒಂಚೂರು ಮ್ಯೂಸಿಕ್ ಏನೋ ಚೆನ್ನಾಗಿ ಮಾಡ್ತಾರೆ ಕಣೆ ಅರ್ಜುನ್ ಜನ್ಯ ಪ್ರೇಮ್ ಎಲ್ಲ ಸೇರ್ಕೊಂಡು ಏನೋ ಮಾಡ್ತಾರೆ ಆಮೇಲೆ ನಮ್ಮ ಇದ್ರು ಅವನೇ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ ಅದಕ್ಕೆ ಕಾಸ್ ಕೊಟ್ಟವ್ರೆ ಅಷ್ಟು ಅಲ್ಲ ಎಷ್ಟು ಮಟ್ಟಿಗೆ ಮ್ಯೂಸಿಕ್ ಮಾಡಿದ್ರಂದ್ರೆ ಒಂದು ಸಣ್ಣ ಎಕ್ಸಾಂಪಲು ನಮ್ಮ ಎಡಿಟ್ರ್ ಹತ್ರ ಹೋಗಿ ಗುರು ಯಾವುದೋ ಒಂದು ಸಾಂಗ್ ಕಂಪೋಸ್ ಮಾಡಿದ್ರಲ್ಲ ಅಂತಾರೆ ಇಲ್ಲ ಲ್ಯಾಪ್ಟಾಪ್ ಓಪನ್ ಮಾಡಿಬಿಟ್ಟು ಹಾಕು ಅಂದರೆ ಬಾಸ್ ಓಪರೇ ಆಗಲ್ಲ ಬಾಸ್ ಅಷ್ಟು ಟ್ರ್ಯಾಕ್ಸ್ ಇದೆ ಅಂತಾರೆ ಒಂದು ಅಷ್ಟು ಟ್ರ್ಯಾಕ್ಸ್ ಇರುತ್ತೆ ಒಂದು ಮೊನ್ನೆ ಆನಂದ್ ಆಡಿದವ್ರೆ ನಂಗೆ ಸ್ಯಾಮಾಣಗೆ ಮತ್ತು ಇವ್ರಿಗೆ ಸಾಂಗ್ ಕರೆದೆ ಸ್ಟುಡಿಯೋಗೆ ನಮ್ಮ ಅರ್ಜುನ್ ಅವ್ರಿಗೆ ಹೇಳಿದೆ ಕೇಳಿಸ್ ಅಂತ ಅದು ಓಪನ್ ಆಗಲೇ ಇಲ್ಲ ಏನಕ್ಕೆ ಓಪನ್ ಆಗಲಿಲ್ಲ ಅಂದರೆ ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಟ್ರ್ಯಾಕ್ಸ್ ಇದೆ ಅಂದರೆ ಇಲ್ಲಿ ಓಪನ್ ಆಗೋಲ್ಲ ಇಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಯಾವುದೇ ಸ್ಟುಡಿಯೋಲಿ ಓಪನ್ ಆಗೋಲ್ಲ ನಾವು ತೊಗೊಂಡೋಗಿ ಚೆನ್ನೈಲಿ ಮಾಡಬೇಕು ತಿರ್ಗಿ ಅದನ್ನು ತೊಗೊಂಡೋಗಿ ಬಾಂಬೇಲಿ ಮಾಡಬೇಕು ಫೈನಲ್ ರಿಟರ್ನ್ಸ್ ನಮಗೆ ಬರ್ತದೆ ಅಂದರೆ ಅಷ್ಟು ಇದನ್ನು ಆರ್ಕೆಸ್ಟ್ರೇಷನ್ ಅಷ್ಟು ಇದನ್ನ ಹಾಕಿದ್ದು ಬಿಕಾಸ್ ಆಫ್ ಕ್ವಾಲಿಟಿ ಬಿಕಾಸ್ ಆಫ್ ಸೌಂಡ್ ಇವಾಗಿರೋ ಥಿಯೇಟರ್ಸ್ಗಳಿಗೆ ಮಲ್ಟಿಪ್ಲೆಕ್ಸ್ಗಳಿಗೆ ಸೊ ಎಲ್ಲದಕ್ಕೂ ಬೇಕಲ್ಲ ಸೊ ಆ ದೃಷ್ಟಿಯಿಂದ ಜೊತೆ ಜಾಸ್ತಿ ಖರ್ಚು ಮಾಡಿದ್ದೀವಿ ಇಲ್ಲಿ ಖರ್ಚು ಮಾಡಿದ್ರೆ ಪಾಪ ಏನು ತೊಂದರೆ ಇಲ್ಲ ಸರ್ ಎ ನೈನ್ಟೀನ್ ಸೆವೆಂಟಿ ಏಯ್ಟೀಸ್ ಒಳಗಡೆ ಸಿನಿಮಾ ಮಾಡಿದ್ದೀನಿ ಸರ್ ಇದನ್ನು ಎಸ್ ಎಸ್ ಸರ್ ಎಸ್ ಸರ್ ಅದೇ ಕಮರ್ಷಿಯಲ್ ಸರ್ ನೈಜ ಘಟನೆ ಅದನ್ನು ಇನ್ಸಿಡೆಂಟ್ ನೈಜ ಘಟನೆ ಇನ್ಸಿಡೆಂಟ್ ತಗೊಂಡು ಮಾಡಿದ್ದೀನಿ ನಾನು ಅದನ್ನು ಸೊ ಆವಾಗಿನ ನಾ ಕಟ್ಟೋಕ್ಕೆ ಟ್ರೈ ಮಾಡಿದ್ದೀವಿ ಅಂದರೆ ದೊಡ್ಡ ಸುಮಾರು ಒಂದು ಇಪ್ಪತ್ತು ಎಕರೆಲ್ಲಿ ಸೆಟ್ ಹಾಕಿದ್ದೀವಿ ಬೆಂಗ್ಳೂರು ಸೆಟ್ ಹಾಕಿದ್ವಿ ಅಲ್ಲೇ ಒನ್ ಒನ್ ಆ್ಯಂಡ್ ಆಫ್ ಇಯರ್ ಇಂದ ಇದೆ ಅದು ಇಪ್ಪತ್ತು ಎಕರೆಲ್ಲಿ ಹಾಕಿದ್ವಿ ಸೆಟ್ನ ಸೊ ಆಲ್ಮೋಸ್ಟ್ ಅಲ್ರಿ ನಿಮ್ಗೆ ಬಂದು ನೋಡಿದಾಗ ರಿಯಲ್ ಎಸ್ಟೇಟ್ ಬೆಂಗ್ಳೂರು ಹೆಂಗಿರುತ್ತೆ ಹಂಗಿರುತ್ತೆ ನಿಮಗೆ